So ನನ್ನ ಹೆಸರು ವೇಣುಗೋಪಾಲ್ ಅಂತ, ಲಯನ್ ವೇಣುಗೋಪಾಲ್ ಪೀಣ್ಯ ಯಶವಂತಪುರ ಕ್ಲಬ್ಬಿಂದ. ಇವತ್ತು ನಮ್ಮ district three one seven F district Lion district three one seven F ಇಂದ ಡಿಸ್ಟಿಕ್ ಪ್ರೋಗ್ರಾಮ್ ಆಗಿ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದನ್ನು salumarada thimmakka ಅವರ ನೆನಪಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಡಿಸ್ಟಿಕ್ಕಿಂದ ಎಂಬತ್ತು ಕ್ಲಬ್ಗಳಿದೆ, ಅದರೊಳಗೆ ಒಂದು ಐವತ್ತು ಕ್ಲಬ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಮುಂದಾಳತ್ವ ತಗೊಂಡು ಡಿಸ್ಟಿಕ್ ಕೋಆರ್ಡಿನೇಟರ್, ಡಿಸ್ಟಿಕ್ ಚೇರ್ಮನ್ಗೆ ನನ್ನ ನಮ್ಮ ಡಿಸ್ಟಿಕ್ ಗವರ್ನರ್ ಆಕಾಶ್ ಸುವರ್ಣ ಅವರು ನನ್ನನ್ನು ಅಪಾಯಿಂಟ್ ಮಾಡಿದ್ರು. ಸೊ ಹಾಗಾಗಿ ಒಂದು ಡಿಸ್ಟಿಕ್ ಪ್ರೋಗ್ರಾಮ್ ಆಗಿ ಇವತ್ತು ಸುಮಾರು ಒಂದು ಇನ್ನೂರೈವತ್ತು ಜನ ನಮ್ಮ ಲಯನ್ ಸೇರಿದ್ದಾರೆ. ಇದು ನಮ್ಮ ಸ್ನೇಹಿತರದೇ ಒಂದು ಜಾಗ, ರೆಸಾರ್ಟ್ ಜಾಗ ಹೊಸದಾಗಿ ತಗೊಂಡಿದ್ದಾರೆ, ಟ್ವೆಂಟಿ ಸಿಕ್ಸ್ ಏಕರು, ಲಯನ್ ಪ್ರವೀಣ್ ಅಂತ. ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಇವ ಇಲ್ಲಿ ಒಂದು ಮೂರು ಸಾವಿರ ಗಿಡಗಳನ್ನ ನೆಡುವಂಥ ಕಾರ್ಯಕ್ರಮ ಇದೆ. ಅದರಲ್ಲಿ ಎರಡು ಸಾವಿರ ಗಿಡಗಳನ್ನ ಪ್ಲಾಂಟ್ ಮಾಡಿದ್ದಾರೆ. ನಮಗೋಸ್ಕರ ಇವತ್ತು ನಾವೊಂದು ಸಾವಿರ ಗಿಡಗಳನ್ನ ಪ್ಲಾಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲ ನಾವಿಲ್ಲೆಲ್ಲ ಸೇರಿದ್ದೀವಿ. ಎಲ್ಲ ನಮ್ಮ ಲಯನ್ ಸ್ನೇಹಿತರು ಎಲ್ಲ ಬಂದಿದ್ದಾರೆ. ಅದಲ್ಲದೆ ಈ ವರ್ಷ ನಮ್ಮದು ವರ್ಷ ಶುರು ಆಗೋದು ಜುಲೈ ಒಂದನೇ ತಾರೀಕಿಂದ. ಇಲ್ಲಿವರೆಗೂ ನಾವು ಇಪ್ಪತ್ತ ಮೂರು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಜಾರಕಬಂಡೆ ಕಾವಲ್ನಲ್ಲಿ ಒಂದು N S S students, Rotary ಮತ್ತು ನಾಗಾರ್ಜುನ ಕಾಲೇಜು ಸ್ಟೂಡೆಂಟ್ಸು ಅವ್ರನ್ನೆಲ್ಲ ಇಟ್ಕೊಂಡು ಆರುನೂರೈವತ್ತು ಗಿಡಗಳನ್ನ ಹಾಕುವಂಥ ಕಾರ್ಯಕ್ರಮ ಮಾಡಿದ್ವಿ. ಸೊ ಹಾಗಾಗಿ ನೆಕ್ಸ್ಟು ಇನ್ನೊಂದು ಕಾರ್ಯಕ್ರಮ ಅರಕೊಂಡ ಅಂತ ಒಂದು ಫಾರೆಸ್ಟಲ್ಲಿ ರೆಗ್ಯುಲರ್ ಆಗಿ ನಾವು ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಮುಂದಿನ ತಿಂಗಳಲ್ಲಿ ಅಲ್ಲಿ ಒಂದು ಕಾರ್ಯಕ್ರಮ ಒಂದು ಐದು ಸಾವಿರ ಗಿಡಗಳನ್ನ ನೆಡಬೇಕು ಅನ್ನೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಈ ವರ್ಷ ಜುಲೈ ಫಸ್ಟಿಂದ ಇಲ್ಲಿವರೆಗೂ ಸುಮಾರು ಇಪ್ಪತ್ತೈದು ಸಾವಿರ ಗಿಡಗಳನ್ನ ನೆಡುವಂಥ ಕಾರ್ಯಕ್ರಮ ನಾವು ಮಾಡಿದ್ದೀವಿ. So thank you.